ಹೋರಾಟ.
ರೈತ ಸಂಘದ ಹೋರಾಟ ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟೈತಿ. ಆದ್ರೆ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ ಇದಕ್ಕೆ. ಇದಕ್ಕೆ ರೈತ ಮುಖಂಡರಾದ ತಾವು ಅಭಿಪ್ರಾಯ ತಿಳಿಸ್ಬೇಕು ಅಂತ.
ಸರ್ಕಾರಕ್ಕೆ ಕಿವಿನೂ ಇಲ್ಲ.
ಜೋರು ಬರ್ರಿ.
ಸರ್ಕಾರ ನಮ್ಮ ರೈತರ ಕೂಗನ್ನು ಕೇಳಲಿಕ್ಕೆ ತಯಾರಿಲ್ಲ. ಈ ಹೋರಾಟ ಎಲ್ಲಿವರೆಗೆ ಅಂದರೆ, ನಾವು ಗೋವಿನ ಜೋಳದ ಏನು ಬೆಲೆ ಇದೆ ಮತ್ತು ಸರ್ಕಾರದ ಪ್ರೋತ್ಸಾಹಧನ ಏನಿದೆ ಅದೆಲ್ಲವೂ ಸೇರಿ ಮೂರು ಸಾವಿರ ಕೊಡೋ ಮಟ್ಟನೂ ನಾವು ಹೋಗೋದಿಲ್ಲ. ಇದರ ಜೊತೆಗೆ ನಮ್ಮ ಬೇರೆ ಬೇರೆ ಬೇಡಿಕೆಗಳು ಇದ್ದಾವೆ. ಆ ಬೇಡಿಕೆಗಳ ಬಗ್ಗೆ ನಿರಂತರವಾಗಿ ಅಧಿಕಾರಿಗಳ ಜೊತೆಗೆ ಚರ್ಚೆ ಆಗ್ತಾ ಇದೆ. ಅಧಿಕಾರಿಗಳು ಮೇಲಿಂದ ಮೇಲೆ ವಾಗ್ದಾನ ಮಾಡೋದು, ಹೋಗೋದು ಮಾಡ್ತಾ ಇದ್ದಾರೆ. ರೈತರಿಗೆ ಅವರು ಸ್ಪಂದನೆ ಮಾಡ್ತಾ ಇಲ್ಲ. ಈ ದೃಷ್ಟಿಯಿಂದ ಆ ವಿಚಾರವೂ ಸಹಿತ ನಾವು ಅತ್ಯಂತ ವಿಶೇಷವಾದಂಥ ರೀತಿಯಲ್ಲಿ ಪರಿಗಣಿಸಿ ಅದರ ಬಗ್ಗೆ ಸಹಿತ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಈ ಹೋರಾಟ ಎಲ್ಲಿವರೆಗೆ ಅಂದರೆ, ನಾವು ನಮ್ಮ ಏನು ಬೇಡ್ತಿ ನದಿ ಇರ್ಬೋದು, ಎಸ್ಕಾಮ್ ಇರ್ಬೋದು, ಅಥವಾ ಕೆರೆಗೆ ನೀರು ತುಂಬಿಸುವಂಥ ಕಾರ್ಯಕ್ರಮ ಇರ್ಬೋದು, ಅಥವಾ ಈ ಇದರ ಜೊತೆಗೆ ಈ ಬೆಲೆ ನಿಗದಿ ಇರ್ಬೋದು, ಇದೆಲ್ಲವೂ ಸಹಿತ ಸಂಪೂರ್ಣವಾಗಿ ಪಡೆಯುವವರೆಗೂ ಸಹಿತ ನಮ್ಮ ಹೋರಾಟ ನಿಲ್ಲೋದಿಲ್ಲ, ನಿರಂತರವಾಗಿ ನಡೆದೇ ನಡೆಯುತ್ತೆ.
ತಮ್ಮ ಹೆಸರು ತಿಳಿಸಿ.
ನನ್ನ ಹೆಸರು ಎಚ್ ಎಚ್ ಮುಲ್ಲಾ ಅಂತ, ರಾಜ್ಯ ಜಿಲ್ಲಾ ಉಪಾಧ್ಯಕ್ಷರಾಗಿದ್ದೇನೆ.